ಹಾಯ್, ಎಲ್ರಿಗೂ ನಮಸ್ಕಾರ. Welcome back to another video. KCET ಅಪ್ಲಿಕೇಶನ್ನ ಅಪ್ಲೈ ಮಾಡ್ತಾ ಇದ್ದೀರಾ, ಬಟ್ ಕೆಲವು ಕಡೆ ಇನ್ನೂ ಮಿಸ್ಟೇಕ್ ಕೂಡ ಆಗ್ತಾ ಇದೆ. ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿದ್ದೀರಾ, ಬಟ್ ಡ್ರಾಫ್ಟ್ ಅಪ್ಲಿಕೇಶನ್ ಕಾಪಿನಲ್ಲಿ ಮಿಸ್ಟೇಕ್ ಬರ್ತಾ ಇದೆ. Especially date of birth mistake ಆಗ್ತಾ ಇದೆ. ಸಪೋಸ್ ಇಲ್ಲಿ ನೀವು 2/3/2000 something ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಇಲ್ಲಿ ಡೇಟ್ ಮತ್ತು ಮಂತ್ ಮಿಸ್ಮ್ಯಾಚ್ ಆಗ್ತಾ ಇದೆ. ಈ ಒಂದು ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿದ್ರೂ ಸಹ ಡ್ರಾಫ್ಟ್ ಕಾಪಿನಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಸೊ ಹಾಗಾಗಿ ಇದು ನಿಮ್ಮ ಪ್ರಾಬ್ಲಮ್ ಅಲ್ಲ, ಇದು ಸಾಫ್ಟ್ವೇರ್ ಪ್ರಾಬ್ಲಮ್ ಇದು. ಹಾಗಾಗಿ ನೀವು ವೆಯ್ಟ್ ಮಾಡಿ, ರೀ ಎಂಟ್ರಿ ಮಾಡಿ. ಫೀಸನ್ನು ಪೇ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಪ್ಲಿಕೇಶನ್ನ. ಡ್ರಾಫ್ಟ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಮಿಸ್ಟೇಕ್ ಇದ್ದರೆ ವೆಯ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಫೈನಲ್ ಕಾಪಿನ ತಗೋಬೇಡಿ. ಡ್ರಾಫ್ಟ್ ಕಾಪಿ ತಗೊಂಡು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು 1 hour or 2 hours ಆದಮೇಲೆ ಮತ್ತೆ ಒಂದು ಸಲ ರೀ ಎಂಟ್ರಿ ಮಾಡಿ. ಹಾಗೆ ಮತ್ತೆ ಇನ್ನೂ ಕೆಲವು ವಿದ್ಯಾರ್ಥಿಗಳಿಗೆ ಆಗ್ತಾ ಇರೋದು ಅಂದರೆ ಕ್ಲೈಮ್ಡ್ ಸರ್ಟಿಫಿಕೇಟ್. ನೀವು rural, income or Kannada medium, Hyderabad Karnataka, ಹೀಗೆ ಬೇರೆ ಬೇರೆ ಕೋಟಾಗಳಿಗೆ ನೀವು ಕ್ಲೈಮ್ ಮಾಡಿದರೂ ಸಹ ಲಾಸ್ಟಿಗೆ ನಿಮಗಲ್ಲಿ not claimed ಅಂತ ಬರ್ತಾ ಇದೆ. Again it is also software problem. By chance ಬರ್ತಾ ಇದ್ದರೆ ಅಥವಾ not claimed ಅಂತ ಬಂದರೆ, ಇವೊಂದು ನೀವು ಇಲ್ಲಿ ಎಂಟ್ರಿ ಮಾಡಿದರೂ ಸಹ not claimed ಅಂತ ಬಂದರೆ ಅದು ಸಾಫ್ಟ್ವೇರ್ ಪ್ರಾಬ್ಲಮ್ ಇದೆ. ಯಾರು ನಿಮ್ಮ ಕಾಲೇಜಿನ ಪ್ರಿನ್ಸಿಪಲ್ಸ್ನ ಅಥವಾ ಅಡ್ಮಿನ್ ಅಥಾರಿಟಿನ ಮೀಟ್ ಮಾಡಬೇಕು ಅಂದರೆ, ನೀವು ರೂರಲ್ ಕೋಟಾಗೆ ಕ್ಲೈಮ್ ಮಾಡಿದ್ದೀರಾ, ಇನ್ಕಮ್ ಕ್ಲೈಮ್ ಮಾಡಿದ್ದೀರಾ, ಅಥವಾ ಕೆಟಗರಿ ಕ್ಲೈಮ್ ಮಾಡಿದ್ದೀರಾ, ಹೈದರಾಬಾದ್ ಕರ್ನಾಟಕ ಕ್ಲೈಮ್ ಮಾಡಿದ್ದೀರಾ, ಅಥವಾ ಇನ್ನಿತರ ಕ್ಲೈಮ್ಗಳು ಮಾಡಿದ್ದು, ಅಥವಾ ಮೈನಾರಿಟಿ ಕ್ಲೈಮ್ ಮಾಡಿದ್ದೀರಾ, ಬಟ್ ಕ್ಲೈಮ್ ಮಾಡಿದ್ದು ಸಹ ಇಲ್ಲಿ not satisfied, RD number ಕರೆಕ್ಟಾಗಿದೆ, ವ್ಯಾಲಿಡಿಟಿ ಇದೆ, ಎಲ್ಲ ಕರೆಕ್ಟಾಗಿದ್ದು ಏನಾದರೂ ಮಿಸ್ಮ್ಯಾಚ್ ಆಗಿದ್ದರೆ, study details ಅಷ್ಟೇ, ನೀವು ಈ ಒಂದು 10 ಇಯರ್ಸ್ನು ಮತ್ತು ಸೆಕೆಂಡ್ PUCನೆಲ್ಲ ಎಂಟ್ರಿ ಮಾಡಿದ್ದೀರಾ, ಆದರೂ ಇಲ್ಲಿ ಕ್ಲೈಮ್ಡ್ not verified ಅಂತ ಬರ್ತಾ ಇದೆ, ಅಥವಾ not satisfied ಅಂತ ಬರ್ತಾ ಇದೆ, ಅಥವಾ it is not claimed ಅಂತ ಬರ್ತಾ ಇದೆ ಅಂದರೆ ನಿಮ್ಮ ಕಾಲೇಜಿನ ಪ್ರಿನ್ಸಿಪಲ್ನ ಮೀಟ್ ಮಾಡಿ, ಅವರು ನಿಮಗೆ ಸಾಲ್ವ್ ಮಾಡಿಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ನೀವು 2 ಅವರ್ಸು 3 ಅವರ್ಸ್ ಆದಮೇಲೆ ಲಾಗಿನ್ ಆಗಿ ನೀವು ಚೆಕ್ ಮಾಡಿಕೊಂಡಾಗ ಇಲ್ಲಿ ಕ್ಲೈಮ್ಡ್ ವೆರಿಫೈಡ್ ಅಂತ ಬಂದಿರುತ್ತೆ. ರಿಪೀಟರ್ಸು ಅಷ್ಟೇ, ನೀವು ಓದಿರೋ ಕಾಲೇಜಿನ ಪ್ರಿನ್ಸಿಪಲ್ಸ್ನ ಮೀಟ್ ಮಾಡಿ, ಅವರು ನಿಮಗೆ ಇದನ್ನು ಸಾಲ್ವ್ ಮಾಡಿಕೊಡ್ತಾರೆ.